ಚೋರ. ಅವನು ಅಂಥ ಚೋರನಲ್ಲ. ಆತ ಸೂಟ್ ಬೂಟ್ ಧರಿಸಿ ಬಿಸಿನೆಸ್ ನಡೆಸಿದ ಒಂದು ಅತ್ಯಾಕರ್ಷಕ ಇನ್ವೆಸ್ಟ್ಮೆಂಟ್ ಸ್ಕೀಮ್ ಮೂಲಕ ಲಕ್ಷಾಂತರ ಜನರ ಕೋಟ್ಯಾಂತರ ಹಣವನ್ನು ಗುಳುಂ ಮಾಡಿದ ಕುಖ್ಯಾತ ಚೋರ, ವಿತ್ತ ಜಗತ್ತಿನ ವೀರಪ್ಪನ್. ಸಣ್ಣ ಪುಟ್ಟ ಕಳ್ಳತನ ಮಾಡುತ್ತಾ ಅಲ್ಲಿ ಇಲ್ಲಿ ಕೆಲಸ ನೋಡುತ್ತಿದ್ದ ಪೋಂಜಿಗೆ ಒಂದು ದಿನ ಸ್ಪೇನ್ನ ಗ್ರಾಹಕನೊಬ್ಬನಿಂದ ಓಲೆಯೊಂದು ಬರುತ್ತದೆ. ಅದರಲ್ಲಿ ಉತ್ತರಕ್ಕೆ ಬೇಕಾದ ಅಂಚೆ ವೆಚ್ಚಕ್ಕಾಗಿ ಅಂತಾರಾಷ್ಟ್ರೀಯ ರಿಪ್ಲೈ ಕೂಪನ್ ಒಂದನ್ನು ಇರಿಸಲಾಗಿತ್ತು. ಪದ್ಧತಿಯ ಪ್ರಕಾರ ಆ ಕೂಪನನ್ನು ಅಮೆರಿಕದ ಪೋಸ್ಟ್ ಆಫೀಸಿನಲ್ಲಿ ತೋರಿಸಿ ಸ್ಪೇನ್ ದೇಶಕ್ಕೆ ಮರು ಉತ್ತರಕ್ಕೆ ಬೇಕಾಗುವಷ್ಟು ಅಂಚೆ ಚೀಟಿಯನ್ನು ವಿನಿಮಯದಲ್ಲಿ ತೆಗೆದುಕೊಳ್ಳಬಹುದಿತ್ತು. ಅದನ್ನು ಮಾಡುವಾಗ ಅವನು ಗಮನಿಸಿದ ಅಂಶವೆಂದರೆ, ಸ್ಪೇನ್ನಲ್ಲಿ ಅಂತಹ ಒಂದು ಕೂಪನಿಗೆ ತಗಲುವ ವೆಚ್ಚ ಅಮೆರಿಕದಿಂದ ಮರು ಟಪಾಲಿಗೆ ತಗಲುವ ಅಂಚೆ ವೆಚ್ಚಕ್ಕಿಂತ ಕಡಿಮೆಯಾಗಿತ್ತು. ಅಂತಹ ಬೆಲೆಯ ವ್ಯತ್ಯಾಸದಲ್ಲಿ ಸುಮಾರು ನಾಲ್ಕುನೂರು ಪರ್ಸ್ ಪರ್ಸೆಂಟ್ನಷ್ಟು ಲಾಭ ಗಳಿಸಬಹುದಿತ್ತು. ಪೋಂಜಿಯ ತೀಕ್ಷ್ಣ ಬುದ್ಧಿಗೆ ಇಷ್ಟೇ ಸಾಕಾಗಿತ್ತು. ಕೂಡಲೇ ಪೋಂಜಿ ಅದರಲ್ಲಿ ಬಿಸಿನೆಸ್ ಒಂದನ್ನು ಮಾಡಿಯೇ ಬಿಡುತ್ತಾನೆ. ಪೋಂಜಿ ಸರ್ವಜ ಸಾರ್ವಜನಿಕರಿಗೆ ಈ ಲಾಭದ ಕಥೆಯನ್ನು ಹೇಳಿ ಅಂತಹ ಕೂಪನ್ಗಳಲ್ಲಿ ಹೂಡಿ ತೊಂಬತ್ತು ದಿನಗಳಲ್ಲಿ ಹಣವನ್ನು ದುಪ್ಪಟ್ಟು ಮಾಡಿಕೊಡುತ್ತೇವೆ ಎಂದು ಹಣದ ಸಂಗ್ರಹವನ್ನು ಶುರು ಮಾಡುತ್ತಾನೆ. ಜನರು ಅವನ ಸ್ಕೀಮ್ ವಿವರಣೆಯನ್ನು ಕೇಳಿ ಅತಿ ಆಸೆಯಿಂದ ಮರುಳಾಗಿ ಹಣ ಹೂಡಿಕೆಗೆ ಮುಗಿಬೀಳುತ್ತಾರೆ. ಈ ರಿಪ್ಲೈ ಕೂಪನಿನ ಕತೆ ನೋಡಲು ಹಾಗೂ ಕೇಳಲು ಚಂದ, ಆದರೆ ವಾಸ್ತವವೇ ಬೇರೆ. ವಾಸ್ತವದಲ್ಲಿ ಸಾರ್ವಜನಿಕರು ಹೂಡಿದ ಹಣದಷ್ಟು ಪೋಸ್ಟಲ್ ಕೂಪನ್ ಇಡೀ ಜಗತ್ತಿನಲ್ಲೇ ರಿಲೀಸ್ ಆಗಿರಲಿಲ್ಲ. ಅಲ್ಲದೆ ಪೋಂಜಿ ವಾಸ್ತವದಲ್ಲಿ ಕೂಪನ್ಗಳನ್ನು ಅಂತಹ ಸಗಟು ಪ್ರಮಾಣದಲ್ಲಿ ವಿನಿಮಯ ಮಾಡಿಕೊಳ್ಳಲೇ ಇಲ್ಲ. ಅವನು ಮಾಡಿದ್ದೇನೆಂದರೆ, ರಿಪ್ಲೈ ಕೂಪನ್ ಕತೆ ಹೇಳಿ ಹೊಸ ಹೂಡಿಕೆದಾರರ ಹೂಡಿಕೆ ಹಣದಿಂದ ಹಳೆಯ ಹೂಡಿಕೆದಾರರಿಗೆ ಬಡ್ಡಿ ಪಾವತಿಯನ್ನು ಮಾಡುತ್ತಿದ್ದದ್ದು ಹಾಗೂ ಸಾಕಷ್ಟು ಪ್ರಮಾಣದಲ್ಲಿ ಮುಗಿಬಿದ್ದು ಬರುತ್ತಿದ್ದ ಹೊಸ ಹೂಡಿಕೆಗಳನ್ನು ಬಾಚಿ ಬಾಚಿ ತನ್ನ ಜೇಬು ತುಂಬಿಸಿಕೊಳ್ಳುತ್ತಿದ್ದ. ಇದು ಪೋಂಜಿ ಜನರನ್ನು ವಂಚಿಸಲು ಹೂಡಿದ ತಂತ್ರ.
ವಿದ್ಯಾರ್ಥಿಗಳೇ, ಈಗ ಇನ್ನೊಂದು ಪ್ರಶ್ನೆ ನೋಡಿಕೊಳ್ಳಿ. ಪೋಂಜಿ ಸ್ಕೀಮ್ ತಂತ್ರಗಳು ಹೇಗೆ ನಡೆಯುತ್ತವೆ ಅಥವಾ ಪೋಂಜಿ ಸ್ಕೀಮ್ ತಂತ್ರಗಳು ಗ್ರಾಹಕರಿಗೆ ನೀಡುವ ಆಮಿಷಗಳು ಏನು? ಉತ್ತರ ನೋಡಿ. ಪೋಂಜಿ ತಂತ್ರಗಳು ಈ ರೀತಿ ನಡೆಯುತ್ತವೆ. ಒಂದು ಸ್ಕೀಮ್ನಲ್ಲಿ ಒಂದು ಆಕರ್ಷಕ ಉದ್ಯಮದ ಕತೆ ಹೇಳಿ ಅದರ ಹೂಡಿಕೆದಾರರಿಗೆ ಪ್ರತಿಫಲ ಕೊಡಲಾಗುತ್ತದೆ. ಈ ಪ್ರತಿಫಲವನ್ನು ಕೊಡುವುದು ಮುಂಬರುವ ಇನ್ನೊಬ್ಬನ ಹೂಡಿಕೆಯಿಂದಲೇ ಹೊರತು ಬೇರೆ ಯಾವುದೇ ಔದ್ಯಮಿಕ ಲಾಭದಿಂದಲ್ಲ. ಅತಿ ಹೆಚ್ಚು ಬಡ್ಡಿದರ ಅಥವಾ ಪ್ರತಿಫಲದ ಘೋಷಣೆಯನ್ನು ಮಾಡಿ ಹೆಚ್ಚು ಹೆಚ್ಚು ಮೂಲಧನವನ್ನು ಸಂಗ್ರಹಿಸುತ್ತಾ ಅದೇ ಮೂಲಧನವನ್ನು ಹಳೆಯ ಹೂಡಿಕೆದಾರರಿಗೆ ಕೊಡುತ್ತಾ ಮುಂದುವರಿಯುವುದೇ ಇದರ ಮೂಲತಂತ್ರ. ಹೊಸ ಹೊಸ ಅಮಾಯಕರು ಸ್ಕೀಮ್ಗೆ ಸೇರುತ್ತಲೇ ಸೇರುತ್ತಲೇ ಇರುವವರೆಗೆ ಈ ಸರಣಿ ಮುಂದುವರಿಯುತ್ತದೆ ಹಾಗೂ ಹಳಬರಿಗೆ ಪ್ರತಿಫಲ ಅಥವಾ ಬಡ್ಡಿ ಸಿಗುತ್ತದೆ. ಹೊಸ ಹೂಡಿಕೆದಾರರು ಬೇಕಾದಷ್ಟು ಸಂಖ್ಯೆಯಲ್ಲಿ ಸಿಗದೇ ಹೋದರೆ ಈ ಸರಣಿಯು ತುಂಡಾಗಿ ಹಳೆಯ ಹೂಡಿಕೆದಾರರಿಗೆ ಕೊಡಲು ಹಣ ಇಲ್ಲದಂತಾಗುತ್ತದೆ. ಹೂಡಿಕೆದಾರರು ದಿವಾಳಿಯಾಗುತ್ತಾರೆ. ಆದರೆ ಆಗಲೇ ಅದನ್ನು ಆರಂಭಿಸಿದ ಖದೀಮರು, ಅಂದರೆ ಕಳ್ಳರು, ತಮ್ಮ ಜೇಬು ತುಂಬಿಸಿಕೊಂಡಾಗಿರುತ್ತದೆ. ಇನ್ನು ಕೆಲವೊಮ್ಮೆ ಈ ಪೋಂಜಿ ಭೂತಗಳು ಸಂಗ್ರಹಿಸಿದ ನಿಧಿಯನ್ನು ಎತ್ತಿ ಗಂಟು ಮೂಟೆ ಕಟ್ಟಿಕೊಂಡು ರಾತ್ರೋರಾತ್ರಿ ಪರಾರಿಯಾಗುತ್ತಾರೆ. ಹೀಗೆ ಎಲ್ಲರ ಹೂಡಿಕೆಯು ಒಂದು ದಿನ ಆವಿಯಾಗಿ ಹೋಗುತ್ತದೆ. ಇನ್ನು ಒಂದು ಅಂಕದ ಪ್ರಶ್ನೆಗಳನ್ನು ನೋಡೋಣ, ಉತ್ತರಗಳನ್ನು ನೋಡೋಣ. ಮೊದಲ ಪ್ರಶ್ನೆ, bennu bidada betala ಪೋಂಜಿ ಭೂತ ಲೇಖನದ ಕರ್ತೃ ಯಾರು? ಉತ್ತರ, bennu bidada betala ಪೋಂಜಿ ಭೂತ ಲೇಖನದ ಕರ್ತೃ ಜಯದೇವ ಪ್ರಸಾದ್ ಮೊಳೆಯಾರ್ ಮೊಳೆಯಾರ ಜಯದೇವ ಪ್ರಸಾದ ಮೊಳೆಯಾರ. ಎರಡನೇ ಪ್ರಶ್ನೆ, bennu bidada betala ಪೋಂಜಿ ಭೂತ ಲೇಖನದ ತಿರುಳೇನು? ಉತ್ತರ, ಬಡ್ಡಿ ಅಥವಾ ಪ್ರತಿಫಲದ ಅತಿಯಾಸೆಯಿಂದ ಮೂಲ ಬಂಡವಾಳವನ್ನು ಪೋಂಜಿ ಸ್ಕೀಮ್ನಂತಹ ಸ್ಕೀಮ್ಗಳಲ್ಲಿ ತೊಡಗಿಸಿ ದಿವಾಳಿ ತೆಗೆಯಬಾರದೆಂದು ಎಚ್ಚರಿಸುವುದು. ಮೂರನೇ ಪ್ರಶ್ನೆ, ಗುರುಗುಂಟಿರಾಯರು ಬಡ್ಡಿ ಆಸೆಗೆ ಹಣ ತೊಡಗಿಸಿದ್ದು ಯಾವ ಕಂಪನಿಯಲ್ಲಿ?
ಉತ್ತರ, ಗುರುಗುಂಟೆರಾಯರು ಬಡ್ಡಿ ಆಸೆಗೆ ಹಣ ತೊಡಗಿಸಿದ್ದು ಬೇತಾಳ ಫೈನಾನ್ಸ್ ಕಂಪನಿಯಲ್ಲಿ. ನಾಲ್ಕನೇ ಪ್ರಶ್ನೆ, ಬೇತಾಳ ಫೈನಾನ್ಸ್ನಲ್ಲಿ ಮಿನಿಮಮ್ ಎಷ್ಟು ಹಣ ತೊಡಗಿಸ ತೊಡಗಿಸಬೇಕು? ಉತ್ತರ, ಹತ್ತು ಸಾವಿರ ಹಣ. ಐದನೇ ಪ್ರಶ್ನೆ, ಬೇತಾಳ ಫೈನಾನ್ಸ್ನ ವಾರ್ಷಿಕ ಬಡ್ಡಿ ಎಷ್ಟು? ಉತ್ತರ, ನೂರ ಇಪ್ಪತ್ತು ಪರ್ಸೆಂಟ್. ಆರನೇ ಪ್ರಶ್ನೆ, ಹಳೆ ಸೈಕಲ್ ಗುಜರಿಗೆ ಬಿಸಾಕಿ ಹೊಸ ಮಾರುತಿ ಖರೀದಿಸುವವರು ಯಾರು? ಉತ್ತರ, ಬೇತಾಳ ಫೈನಾನ್ಸ್ ಏಜೆಂಟರು ಹಳೆ ಸೈಕಲ್ ಗುಜರಿಗೆ ಬಿಸಾಕಿ ಹೊಸ ಮಾರುತಿ ಖರೀದಿಸುವವರು. ಏಳನೇ ಪ್ರಶ್ನೆ, ವಿತ್ತ ಜಗತ್ತಿನ ವೀರಪ್ಪನ್ ಯಾರು? ಉತ್ತರ, ಚಾರ್ಲ್ಸ್ ಪೋಂಜಿ. ಎಂಟನೇ ಪ್ರಶ್ನೆ, ಹೂಡಿಕೆದಾರರಿಗೆ ಪ್ರತಿಫಲ ಕೊಡುವುದು ಯಾವುದರಿಂದ? ಉತ್ತರ, ಇನ್ನೊಬ್ಬನ ಹೂಡಿಕೆಯಿಂದ. ಒಂಬತ್ತನೇ ಪ್ರಶ್ನೆ, ಪೋಂಜಿ ಭೂತಗಳಿಂದ ಬಚಾವಾಗಿ ಬದುಕುವುದು ಹೇಗೆ? ಉತ್ತರ, ದುಡ್ಡಿನ ಸರಳ ತತ್ವ ಮನದಟ್ಟು ಮಾಡಿಕೊಳ್ಳುವುದರಿಂದ. ಹತ್ತನೇ ಪ್ರಶ್ನೆ, ಹಣದಾಸೆಗೆ ಬಡ್ಡಿದರದ ಹಿಂದೆ ಹೋದರೆ ಯಾವುದು ಗ್ಯಾರಂಟಿ? ಉತ್ತರ, ಹಣದಾಸೆಗೆ ಬಡ್ಡಿದರದ ಹಿಂದೆ ಹೋದರೆ ಪೋಂಜಿಭೂತದ ಪೀಡೆಗೆ ಬಲಿಯಾಗುವುದು ಗ್ಯಾರಂಟಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರ ಮುಗೀತದೆ. ಇದಕ್ಕೆ ಸಂಬಂಧಿಸಿದ ಹಾಗೆ ನಿಮ್ಮ ಕನ್ನಡ ಪಠ್ಯಪುಸ್ತಕದ ಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪ ಪ್ರಶ್ನೋತ್ತರದ ಅನೇಕ ವಿಡಿಯೋಗಳನ್ನು ಹಾಕಿರುತ್ತೇನೆ. ಅಲ್ಲಿಗೂ ಒಮ್ಮೆ ಭೇಟಿ ನೀಡಿ. ಹಾಗೆ ನಿಮ್ಮ ಸಲಹೆ ಸೂಚನೆಗಳನ್ನು ಕೂಡ ನಾನು ಸ್ವಾಗತಿಸ್ತೇನೆ. ಮುಂದೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.